ನಮಸ್ಕಾರ ಫ್ಯಾಮಿಲಿ, ಇವತ್ತು ನಾವು ಸಮಥಿಂಗ್ ಸೂಪರ್ ಫನ್ ಚಾಲೆಂಜ್ ಮಾಡಲಿದ್ದೇವೆ. ಅದರಲ್ಲಿ ನಾನಾಗಲಿದ್ದೇನೆ ಕೆಲಸದವ ಮತ್ತು ನನ್ನ ಹೆಂಡತಿ ಆಗಲಿದ್ದಾಳೆ ಮಹಾರಾಣಿ. ಅವಳು ನನಗೆ ಏನೆಲ್ಲ ಆರ್ಡರ್ ಮಾಡುತ್ತಾಳೋ ಅದನ್ನು ನಾನು ಚಾಚು ತಪ್ಪದೆ ಮಾಡಲೇಬೇಕು. No complaint, no question. So ನನಗಂತೂ ತುಂಬಾ ಎಕ್ಸೈಟ್ಮೆಂಟ್ ಆಗಿದ್ದೇನೆ. ಏನೆಲ್ಲ ನನಗೆ ಅವಳು ರಿವೆಂಜ್ ಮಾಡಿ ಕೊಡುತ್ತಾಳೋ ಗೊತ್ತಿಲ್ಲ. ಸೊ ನೋಡೋಣ ಲಾಸ್ಟ್ ತನಕ ಹೇಗೆ ಇವತ್ತಿನ ಟಾಸ್ಕ್ ಹೋಗುತ್ತಂತ. So keep watch till end.
ಇವತ್ತಿನ ವಿಡಿಯೋದಲ್ಲಿ ಟೀ ಮಾಡುವ ಟಾಸ್ಕ್ನಲ್ಲಿ ಸೋತ ಕಾರಣ ಸಿಕ್ಕ ಹೊರಿಬಲ್ ಪನಿಷ್ಮೆಂಟ್ ನಿಮ್ಮನ್ನು ನಗಿಸುತ್ತೆ. ಮಹಾರಾಣಿಯ ಅಭಿರುಚಿಯ ಉಡುಪನ್ನು ಆರಿಸುವುದರಲ್ಲಿ ವಿಫಲವಾದಾಗ ಸಿಕ್ಕ ಫನಿ ಡ್ಯಾನ್ಸ್ ನಿಮ್ಮನ್ನು ಹೊಟ್ಟೆ ಹುಣ್ಣಾಗಿಸುವಂತೆ ನಗಿಸುವುದು ಖಚಿತ. ಹಾಗೂ ಕೊನೆಯಲ್ಲಿ ಮಹಾರಾಣಿಯ ಆದೇಶದಂತೆ ಸಿಕ್ಕ ಟಂಗ್ ಟ್ವಿಸ್ಟರ್ ಚಾಲೆಂಜ್ ಕಥೆಯಂತೂ ನಿಮ್ಮನ್ನು ನಕ್ಕು ನಗಿಸುವುದು ಗ್ಯಾರಂಟಿ.
ಯಾರಿಲ್ಲಿ?
ಅಪ್ಪಣೆ ರಾಣಿ.
ನನ್ನ ಬೆಳಿಗ್ಗೆ ಟೀ ಎಲ್ಲಿ?
ಅಪ್ಪಣೆ.
ನಿಲ್ಲು ನಿಲ್ಲು.
ರಾಣಿ.
ಒಂದು ಕಾಲಲ್ಲೇ ಟೀ ಮಾಡಿ ತಂದು ಕೊಡು.
ಒಂದು ಕಾಲಲ್ಲ. ಅಪ್ಪಣೆ ರಾಣಿ. ಇವಳಿಗೆ ಟೀ ಮಾಡಿಕೊಡುದು ಇವಳ ಮುತ್ತಾತನ ಪುಣ್ಯ. ಈಗ ಪುನಃ ಒಂದು ಕಾಲೇ ಅಂತೆ ಇವಳಿಗೆ, ಒಂದು ಕಾಲಲ್ಲಿ ಟೀ ಬೇಕಂತೆ. ಇವತ್ತು ನನ್ನ ಮಹಾರಾಣಿಗೋರ ಒಮ್ಮೆ ಟಾಸ್ಕ್ ಮುಗಿಲಿ, ಮತ್ತೆಲ್ಲ ಕೊಡೋಕ್ಕುಂಟು. ಕಿಚನಿಗೆ ಬರುವುದೇ ಆಗೊಮ್ಮೆ ಈಗೊಮ್ಮೆ, ಇದರಲ್ಲಿ ಸಹ ಇದೆಲ್ಲ ಸರ್ಕಸ್. ಓಹ್, ಸಕ್ಕರೆ ಜಾಸ್ತಿ ಆಯ್ತು ಅಂತೇಳಿ ಮಾರೆ. ಇದೀಗ ನನಗೇನುಂಟ ಗ್ರಾಚಾರ. ನಾನೊಂದು ಟಾಸ್ಕ್ ಮಾಡ್ತಿದ್ದೇನೆ. ಟಾಸ್ಕ್ ಮಾಡದಿರೋ ಗಂಡಂದಿರೆ ನಿಮ್ಮದೇ ಹೇಗೆ ಪರಿಸ್ಥಿತಿಯಾ? ಫುಲ್ಲು ಖಡಕ್ ಟೀ. ಈಗ ನೋಡೋಣ ಮಹಾರಾಣಿಯವರ ರೆಸ್ಪಾನ್ಸನ್ನು. Let's go.
ಇದೇನು ಟೀನಾ ಪಾಯಸನ? ಇಷ್ಟೊಂದು ಸ್ವೀಟ್ ಆಗಿದೆ. ಇದ್ರ ಅರ್ಥ ಏನಂತ ಗೊತ್ತಾಯ್ತಾ?
ಇನ್ನೊಂದು ಪನಿಷ್ಮೆಂಟ್ ಕಾದಿದೆ ಅಂತ. ಅಪ್ಪಣೆ ರಾಣಿ.
ಆಯ್ಕೆ ಮಾಡು ನಿನ್ನ ಪನಿಷ್ಮೆಂಟ್ ಅನ್ನ.
ಅಪ್ಪಣೆ ರಾಣಿ.
ಶುರುವಾಗಲಿ ನಿನ್ನ ಕಪ್ಪೆ ಜಿಗಿತ.
ಅಪ್ಪಣೆ ರಾಣಿ. ಎಂಥ ಕರ್ಮ ಮಾರೆ, ಲಾಸ್ಟ್ ಸಂಚಿಕೆಯಲ್ಲಿ ಮಾಡಿದ ಎಲ್ಲ ಟಾಸ್ಕ್ ರಿವೆಂಜನ್ನು ಈ ಸಲ ತೆಗಿತಿದ್ದಾಳೆ. ನಿಮ್ಗೆ ಗೊತ್ತಾ ಲಾಸ್ಟ್ ಸಂಚಿಕೆಯಲ್ಲಿ ಏನಾಗಿದೆ ಅಂತೇಳಿ? ನೋಡಿ ಇಲ್ಲಿ ಬರ್ತಿದೆ ಅಲ್ವಾ, ಇದನ್ನು ಒಮ್ಮೆ ಕ್ಲಿಕ್ ಮಾಡಿ ನೋಡಿ. ಲಾಸ್ಟ್ ಸಂಚಿಕೆಯಲ್ಲಿ ನಾನೆಷ್ಟು ಅವಳ ಕಾಲಿಟ್ಟೆ ಅಂತ, ಇವತ್ತು ನನ್ನ ಕಾಲಿಡ್ತಿದ್ದಾಳೆ ಇವಳು. ಏನು ಮಾಡೋದು, ಮಾಡಲೇಬೇಕು. ಕಪ್ಪೆ ಜಿಗಿತಂತೆ, ಕಪ್ಪೆ ಜಿಗಿತ ಮಾಡುವ. ಇದು ಸಾಕ ಮಹಾರಾಣಿ ಅವರೇ?
ಸಾಕು ಸಾಕು.
ಅಪ್ಪಣೆ ಮಹಾರಾಣಿ.
ಯಾರಲ್ಲಿ?
ಅಪ್ಪಣೆ ರಾಣಿ.
ನಾನಿವತ್ತು ತುಂಬಾ ಮುದ್ದಾಗಿ ಕಾಣಬೇಕು. ಸೊ ಹಾಗಾಗಿ ನೀನು ಒಂದು ಜೊತೆ ಡ್ರೆಸ್ಸನ್ನು ಇಲ್ಲಿ ಸೆಲೆಕ್ಟ್ ಮಾಡಬೇಕು.
ಅಪ್ಪಣೆ ರಾಣಿ.
ನಿಲ್ಲು ನಿಲ್ಲು, ನಾನು ನಿನಗೆ ಕಣ್ಣಿಗೆ ಬಟ್ಟೆ ಕಟ್ಟುತ್ತೇನೆ, ಆಮೇಲೆ ನೀನು ಇದರಲ್ಲಿ ಸೆಲೆಕ್ಟ್ ಮಾಡಬೇಕು.
ಕಣ್ಣಿಗೆ ಬಟ್ಟೆ ಕಟ್ಟಿ. ಅಪ್ಪಣೆ ರಾಣಿ. ಎಂಥ ಲೋ ಬಜೆಟ್ ಮಹಾರಾಣಿ ಮಾರಿ ಇವಳು. ಐ ಮಾಸ್ಕ್ ಸಮೇತ ಇದನ್ನು ಕೊಟ್ಟಿದ್ದಾಳೆ. ಇನ್ನೆಂತೆಲ್ಲ ಗ್ರಾಚಾರ ಕಾದಿದೆ ನನಗೆ ಯಪ್ಪಾ. ಅಪ್ಪಣೆ ರಾಣಿ.
<laughs> ತೆಗಿ ಬಟ್ಟೆಯನ್ನ. ನೀನ್ ನಿಜವಾಗ್ಲೂ ಕೆಲ್ಸದವನಾ? ಏನಿದು ತಮಾಷೆನಾ? ಯಾರಾದ್ರೂ ಟ್ರೆಡಿಷನಲ್ ಡ್ರೆಸ್ಸಿಗೆ ಜೀನ್ಸ್ ಹಾಕ್ತಾರಾ? ಇದ್ರ ಅರ್ಥ ಗೊತ್ತಾಯ್ತಲ್ವಾ? ಶಿಕ್ಷೆಗೆ ರೆಡಿಯಾಗಿರು.
ಏನು ಪೆಟ್ಟು ಕಮ್ಮಿ ರಾಣಿ ಮಾರಿ ಇವಳು. ಕಣ್ಣಿಗೆ ಬಟ್ಟೆ ಕಟ್ಟಿ ಯಾರಿಗೆ ಸೆಲೆಕ್ಟ್ ಮಾಡಲಿಕ್ಕಾಗ್ತದೆ? ಎಂತ ಎಲ್ಲ ಗ್ರಾಚಾರ ಕಾದಿದೆ ನನಗೆ ಇವತ್ತು.
ಬಾ ಇಲ್ಲಿ,
ಮಹಾರಾಣಿ.
ನಿನ್ನ ಶಿಕ್ಷೆಯನ್ನ ನೀನೇ ಸೆಲೆಕ್ಟ್ ಮಾಡು. ಬ್ಯಾಲೆಟ್ ಡ್ಯಾನ್ಸ್ ಬಂದ್ಬಿಟ್ಟು ಇಟಲಿ ಮತ್ತು ಫ್ರಾನ್ಸ್ನ ಒಂದು ಪ್ರಸಿದ್ಧವಾದ ಡ್ಯಾನ್ಸ್, ಹಾಗೇನೆ ತುಂಬಾನೇ ಟಫೆಸ್ಟ್ ಡ್ಯಾನ್ಸ್ ಕೂಡ. ಸೊ ನೋಡೋಣ ಇವರ ಪರ್ಫಾರ್ಮೆನ್ಸ್ ಯಾವ ರೀತಿ ಇರುತ್ತೆ ಅಂತ.
ವಾ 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 ವಾ, ತುಂಬಾನೇ ಮೆಚ್ಚುಗೆ ಆಯಿತು.
ಅಪ್ಪಣೆ ರಾಣಿ, ಅಪ್ಪಣೆ.
ಏನು ತುಂಬಾನೇ ಬೋರ್ ಆಗ್ತಿದೆ ಅಲ್ವಾ? ಹ್ಮ್ ಕೆಲಸದವನನ್ನೇ ಕರೆದು ಮನೋರಂಜನೆ ತಗೊಳ್ಳೋಣ. ಯಾರಿಲ್ಲಿ?
ಅಪ್ಪಣೆ ರಾಣಿ.
ನನಗಿವತ್ತು ತುಂಬಾನೇ ಬೋರ್ ಆಗ್ತಾ ಇದೆ. ಸೊ ನೀನು ನನ್ನನ್ನು ಮನೋರಂಜನೆಗೊಳಿಸಬೇಕು. ಹಾಗಾಗಿ ನಾನು ನಿನಗೆ ಟಂಗ್ ಟ್ವಿಸ್ಟರ್ ಚಾಲೆಂಜ್ ಕೊಡ್ತೀನಿ. ನಾನು ಒಂದು ವರ್ಡನ್ನು ಹೇಳ್ತೀನಿ, ನೀನು ಅದನ್ನು ಮೂರು ಸಲ ವೇಗವಾಗಿ ಹೇಳಬೇಕು.
ಅಪ್ಪಣೆ ರಾಣಿ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ.
ಸಮ್ಮಂಗಪ್ಪನ ಮಗ ಮರಿಸಮ್ಮಂಗಕ್ಕ, ಸಂಗ್ ಸಂಗ್ ಸಂಗಪ್ಪ ಸಂಗಪ್ಪಗನ ಮಗ ಸಂಗಪ್ಪನ ಅಪ್ಪ ಮರಿಸಂಗಪ್ಪಕ್ಕ, ಸಂಗಪ್ಪನ ಮಗ ಮರಿಸಂಗಪ್ಪ, ಸಂಗಪ್ಪನ ಮಗ ಸಂಬಕ್ಕನ ಅಪ್ಪ ಮಗನ ಅಪ್ಪ ಅಪ್ಪಂಗಪ್ಪ ಮರಿಸಂಗಪ್ಪ.
ನಿಲ್ಲಿಸು ನಿಲ್ಲಿಸು,
ಖುಷಿ ಆಯ್ತಾ ರಾಣಿ?
ನೀನು ಸೋತಿದ್ದೀಯ ಈ ಚಾಲೆಂಜ್ ಅಲ್ಲಿ. ಶಿಕ್ಷೆಗೆ ರೆಡಿ ಆಗು.
ಅಪ್ಪಣೆ ರಾಣಿ,
ಗೊತ್ತಿದೆ ಅಲ್ವಾ ಏನ್ ಮಾಡ್ಬೇಕು ಅಂತ ಹೇಳಿ?
ಅಪ್ಪಣೆ ರಾಣಿ. ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಆ ಲುಕ್ಕು ಕಾಡಿತು ಬಹಳ. ನಿನ್ನ ಬ್ಯೂಟಿ ಅತಿ ವಿರಳ, ಆ ಲುಕ್ಕು ಕಾಡಿತು ಬಹಳ, ಸರಸಕ್ಕೆ ಬಾರೇ ಸರಳ.
ಬೇಷ್ ಬೇಷ್ ಬೇಷ್.
ಧನ್ಯವಾದ ಮಹಾರಾಣಿಯವರೇ. ಓ ಮೈ ಗಾಡ್, ಕಿಲ್ಲಿಂಗ್ ಯಾ. ಹೇಗಿತ್ತು ನಂದು ಕೆಲಸದವನ ಪಾತ್ರ?
ವಾವ್, ಸೂಪರ್ ಆಗಿತ್ತು ನಿಮ್ಮ ಅಭಿನಯ ಅಂತೂ ಫ್ಯಾಂಟಾಸ್ಟಿಕ್. ಸೊ ಮೇ ಬಿ ಇನ್ ಫ್ಯೂಚರಲ್ಲೂ ನೀವು ರಾಜನಾಗುವ ಸನ್ನಿವೇಶ ಬರಬಹುದು.
ಓ, ಅದು ನಾನು ಬಿಟ್ಟು ಕೊಡುವುದೇ ಇಲ್ಲ, ಅದನ್ನು ಮಾಡಿಯೇ ಮಾಡಬೇಕು. ಮತ್ತು ಫ್ಯಾಮಿಲಿ, ನಿಮಗೆ ಹೇಗೆ ಅನಿಸ್ತಿದ್ದು? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಇನ್ನೊಂದು ನನಗೆ ತುಂಬ ಇಂಪಾರ್ಟೆಂಟ್, ನಾವು ನೆಕ್ಸ್ಟ್ ಯಾವ ಚಾಲೆಂಜ್ ಮಾಡಬೇಕಂತೇಳಿ ಕಮೆಂಟ್ ಅದನ್ನು ಬರೆಯಿರಿ. ಯಾಕೆಂತೇಳಿ ನಾವು ಅದನ್ನು ಮಾಡಲಿಕ್ಕೆ ಟ್ರೈ ಮಾಡ್ತೇವೆ. ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ಈ ಚಾನಲನ್ನು ಈಗಿಂದ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಯಾಕಂತ ಹೇಳಿದರೆ ಇಂಥ ಕಪಲ್ ಚಾಲೆಂಜ್ಗಳನ್ನು ತುಂಬಾ ಮಾಡ್ತಿದ್ದೇವೆ. ಶಾರ್ಟ್ಸ್ ಅಂತೂ ನಾವು ಅನ್ಬಿಲಿವೇಬಲ್ ಅಷ್ಟು, ಸೊ ಅಷ್ಟು ಫನ್ನಿ ಚಾಲೆಂಜ್ಗಳನ್ನು ನಾವು ಮಾಡ್ತಿದ್ದೇವೆ.
ಅದೆಲ್ಲ ಬೇಡ ಮಾರ್ರೆ.
So keep watching, keep laughing and keep smiling. Bye.
Bye bye, take care.